ಮಾಮ ನೀ ಹೆಂಗೋ ಕಾಣತಿ.
ಏ ಸುಮ್ಮರ, ಹಂಗೆಲ್ಲ ಅನ್ಬಾರ್ದು. ಎಲ್ಲಿರುವನು ನಿನ್ನ ಹರಿ? ಡೈಲಾಗ್ ಕೇಳಿಲ್ಲ? ಹಂಗೆ ಹೇಳ್ಕೊಡ್ಬೇಕು. ನಾ ಹೇಳ್ತೀನಿ ಹಂಗ, ಹಂಗೆ ಹೇಳು. ಎಲ್ಲಿರುವನು ನಿನ್ನ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ? ಎಲ್ಲಿ ಹರಿ?
ಎಲ್ಲಿ ಬೇಕಾದಲ್ಲಿ ರೀ ಮಾಮ, ಅದಕ್ಕಾಗಿ ಜಾಗ ಬಿಟ್ಟಾರಲ್ವಾ?
ಎಲ್ಲಿ ಬೇಕಾದ್ರೆ ಹರಿ. ಏ ಆ ಹರಿ ಅಲ್ಲ, ಭಕ್ತ ಪರ ಸಿನಿಮಾದಾಗ ಐತ್ಲ, ಇಲ್ಲಿರುವಣ ನಿನ್ನ ಹರಿ, ಇಲ್ಲಿರುವಣ ನಿನ್ನ, ಈ ಕಂಬದಾಗ ಅದನ, ಕಂಬದಾಗ ಅದನ ಅಂತ ಅದು.
ಅದೇ ಮಾಮ, ಎಲ್ಲಿ ಬೇಕಾದಲ್ಲಿ ರೀ.
ಹ್ಮ್ ಆಯ್ತು, ನೀ ಎಷ್ಟ ಸರಿ. ಟೋಕನ್ ನಂಬರ್ ಮೂರು.
ಯಾಕೆ ಮಾಮ ಹಿಂಗ್ಯಾಕೆ ಮಾಡತ್ತೆ ನಂಗ?
ಆಶೀರ್ವಾದ ಮಾಡಿ,
ಮಾಡೇನ್ ಮಾಡೇನಿ.
ಇದ್ಯಾವ್ದಪ್ಪ ಮುಡ್ದಾರ?
ಆಶೀರ್ವಾದ ಮಾಡಿ. ಯಾರಿಕಿ
ನಿಮ್ಮ ತಂಗಿ ಆಕಿ.
ಸುಟ್ಟು ಬೋಗಣಿ ಹೇಳಲಿಕ್ಕೆ
ಆಕೆ ಸುಟ್ಟು ಬೋಗನಾಗ ನಿನ್ನ ಅವ್ನು ದಂಟೆ ಕತ್ತಾಗಿನಿ ಅಲ್ಲ ಸಮಂಗ್ರಿ.
ಗೊಂಜಾಳ ಗಂಟಾಗೈತಲ್ಲ ಮಾಮ ಇದ.
ಗೊಂಜಾ ದಾಟ್ ಬಿಡು, ನೈಟ್ ಕಮ್ಮಾಗ್ಯಾವ ಮಗ.
ಇಲ್ಲೇನೋ ಆಡಿಷನ್ ನಡ್ದೈತಂತ,
ಹ್ಞೂ ನಡ್ದೈತಿ. ತಾವೇನು ಮಾಡ್ತೀರಿ?
ಆಡಿಷನ್ ಕೊಡ್ಬೇಕು ಬಿಡ್ರಿ.
ಹ್ಞೂ ಕೊಡು. ನಮ್ಮ ನಿಮ್ಮ ನಮ್ಮ ನಿಮ್ಮ ನಿಮ್ಮ ಹೆಸರೇನು?
ವಿನಾಯಕ.
ಹಾಂ, ಏನು ಕಿಸಿತೈತು, ಏನು ಮಾಡ್ತಿ?
ನಾ ಪಂಚಿಂಗ್ ಡೈಲಾಗ್ ಹೇಳ್ತೇನ್ರಿ.
ಪಂಚಿಂಗ್ ಡೈಲಾಗು ಹೇಳು ಹೇಳು.
ಹಾ ರೀ, ಪಂಚಿಂಗ್
ಇಂಥವ್ರು ಬೇಕು ನನಗೆ.
ಹೇಳ್ಯಾರ
ಹಾಂ
ಪಂಚಿಂಗ್ ಡೈಲಾಗ್ ರೀ.
ಹೇಳು ಹೇಳು.
ಅಣ್ಣ ಯಾಕ್ರಿ ಏನಾಗೈತ್ರಿ?
ನಾ ಸತ್ತಿಲ್ಲ, ಇಲ್ಲ ಅದನ್ನ ಅಣ್ಣ ಅಲ್ಲ, ಅಣ್ಣ ಅಣ್ಣ ಅಷ್ಟೇ ಅನ್ನು.
ಡೈಲಾಗ್ ಡೈಲಾಗ್ ರೀ.
ಹಾ ಹಾ
ಅಣ್ಣ ಡ್ರೈವರ್ ಕೈಯಾಗ ಇರ್ತೈತಿ ಸ್ಟೇರಿಂಗ.
ಹಾ
ಅಣ್ಣ ಡ್ರೈವರ್ ಕೈಯಾಗ ಇರ್ತೈತಿ ಸ್ಟೇರಿಂಗ.
ಹಾ
ಏನ್ ಮಾಡ್ತಾರಣ್ಣ ನೀವ್ ಆಕ್ಟಿಂಗ?
ಬಾರಿ ಪಂಚು. ಇನ್ನು ಇನ್ನೊಂದು ಬಿಡು, ಇನ್ನೊಂದು. ನವಾಜ್ ಹಾಪಿವ. ಹಾ ನವಾಜ್, ಅವನ್ ಅವಾಜ್ ಇಲ್ಲ. ಹಾ ಹೇಳು, ಈ ಒಂದು ಅವಾಜ್ ಐತಿ.
ಇನ್ನೊಂದ್ರಿ.
ಹಾ
ಅಣ್ಣ
ಹಾ
ಅಣ್ಣ ಇಲ್ಲೇ ನಡ್ದೈತಿ ಆಡಿಷನ್, ಇಲ್ಲೇ ನಡ್ದೈತಿ ಆಡಿಷನ್, ನನ್ ಮಾಡ್ಕೋರಿ ಸೆಲೆಕ್ಷನ್.
ಹಾ ಅಣ್ಣ ಹಾ ಅಣ್ಣ ಸೈನಿಕರಂತರ ಜೈ ಹಿಂದ.
ಹಾ
ಅಣ್ಣ ಸೈನಿಕರಂತರ ಜೈ ಹಿಂದ, ಏನು ಬೆಂಕಿ ಐತಿ ನಮ್ಮ ಹುಡುಗುಂದ. ನೀರ್ ತುಂಬಾಕ್ ಬೇಕು ಕೊಡ ಅಣ್ಣ, ನೀರ್ ತುಂಬಾಕ್ ಬೇಕು ಕೊಡ. ಏನು ಕಿಸುದು ನಿಮ್ಮ ಮೌನ್?
ಏನಾಯ್ತು?
ಏನಿಲ್ಲ, ಅಲ್ಲೇ ಟೂಸ್ಗೆ ಅದು ಬರ ಮಾಡು.
ಲಾಸ್ಟ್ ಒಂದ.
ಹಾ, ಹೇಳು.
ನಮ್ಮ ಆರ್ ಸಿ ಹುಡುಗರ ಸಂಬಂಧ.
ಆರ್ಸಿ ಹುಡುಗರು ಈ ಸಲ ಕಪ್ಪ, ಲಾಸ್ಟಿಗೆ ಬಂದು ಚಿಪ್ಪು ನಮ್ಮದ.
ಹೇಳ್ರಿ, ಆರ್ ಸಿ ಹುಡುಗರ ಸಂಬಂಧ.
ಹೇಳು.
ಸಂಜೆಗ್ ತಿಂತಾರ ಗೋಬಿ ಮಂಚೂರಿ.
ಹೌದಾ?
ಅಣ್ಣ, ಸಂಜೆಗ್ ತಿಂತಾರ ಗೋಬಿ ಮಂಚೂರಿ.
ಹಾ.
ಈ ಸಲ ನಮ್ ಕೊಹ್ಲಿ ಹಿಡಿತಾನ ಸೆಂಚುರಿ.
ಟಿವ್ಯಾಗ ಹಿಂಗ ನೋಡ್ರಿ ಹಿಂಗ.
ಮಾಮ, ನಾವೊಂದು.
ನೀವು ಅಂದ ಇನ್ನು ಹ್ಞೂ ಹೇಳು.
ಮಾಮ, ಹಕ್ಕಿಗೆ ಹಾಕ್ತಾರ ಕಾಳ.
ಹಾ.
ಹಕ್ಕಿಗೆ ಹಾಕ್ತಾರ ಕಾಳ.
ಹಾ.
ಏನು ಜಾಬದದಾರ ನಮ್ಮ ಹುಡುಗುಂದು ಹುಡುಗರ.
ಅಡ್ಡಿಲ್ಲ, ಇದ್ರಾಗ ಮುಗಿಸ್ಬಿಡಮ್ಮ ಇನ್ನು. ಹ್ಞೂ, ಬೇರೆ ಏನ ಮಾಡ್ತೇನೆ.